Nm ನ್ಯೂಸ್ಗೆ ನಮಸ್ಕಾರ ರೀ. ನವೆಂಬರ್ 1 ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ. ರಾಜ್ಯೋತ್ಸವ ಅಂದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯೋತ್ಸವನ. ಆದ್ರೆ ಅದು ಅದ್ಧೂರಿಯಾಗಿ ನಡೆಯೋದಂದ್ರೆ ನಮ್ಮ ಬೆಳಗಾವಿ ಅಲ್ಲಿ ನಡೆಯುವಂಥ ರಾಜ್ಯೋತ್ಸವ ಎಲ್ಲೂ ನಡ್ಯಕ್ಕೆ ಸಾಧ್ಯನೇ ಇಲ್ಲರಿ. ನಾವು ಮಾತ್ರ ರಾಜ್ಯೋತ್ಸವಕ್ಕೆ ಹೋಗಿರ್ತವು, ಹೋಗಾಕ ಬೇಕಾ. ಅದನ್ನು ಒಂದೋ ವರ್ಷ ಬಿಟ್ಟರು ಅದು ನಮಗೆ ನೆನಪು ಮರ್ಯಾಕೆ ಆಗೋದಿಲ್ಲ ರೀ. ಅವನು ಅಲ್ಲಿ ಈ ವರ್ಷ ಹೋಗೋದಿತ್ತಲ್ಲ ಅಂತ ಅನಿಸ್ತೈತಿ. ಅಲ್ಲಿ ಒಮ್ಮೆ ಹೋದ್ರಿ ಅವನು ವರ್ಷ ಮಿಸ್ ಮಾಡೋದು ಬ್ಯಾಡಪ್ಪ, ರಾಜ್ಯೋತ್ಸವಕ್ಕೆ ನಾವು ಹೋಗಬೇಕಾ ಅಂತ ಅನ್ಕೋತೀರಿ ನೀವು. ಅದು ಹಂಗೆ ಐತಿ. ರಾಜ್ಯೋತ್ಸವ ಅಂದ್ರೆ ಏನಂತ ತಿಳ್ಕೊಂಡ್ರಿ ನೀವು? ಅದು ಬೆಂಕಿ ಬೆಂಕಿ ಇದ್ದಂಗೆ. ಅದು ಮಹಾರಾಷ್ಟ್ರ ಕರ್ನಾಟಕ ಬಾರ್ಡ್ರ್ ಒಳಗೆ ಒಂದು ಕನ್ನಡಿಗರ ಹೆಮ್ಮೆಯ ಇದ್ದಂಗೆ ಅದ ಇಲ್ಲಿ. ಅದಕ್ಕೋಸ್ಕರ ಹೇಳೋದು, ಅಣ್ಣ ಹೋತ್ರಿ ನಮ್ದು ಬೆಳಗಾವಿ ರಾಜ್ಯೋತ್ಸವ ನೋಡಕ್ಕೆ ಎಲ್ಲೆಲ್ಲಿಂದ ಬರ್ತಾರೋ ಕಮೆಂಟ್ ಮಾಡ್ರಿ ನೋಡೋಣ. ಎಲ್ಲೆಲ್ಲಿಂದ ಬರ್ತಾರೆ ನನಗೂ ಗೊತ್ತಿಲ್ಲ. ಆದ್ರೆ ನಾವು ಮಾತ್ರ ಹೊಕ್ಕೋರಿ. ನಾವು ಇಲ್ಲೇ ಎಷ್ಟಾದ್ರು ಬೆಳಗಾವಿ ಬಡ್ಡೆಕ್ಕಿದ್ದವ್ರ. ನಾವು ಮತ್ತೊಂದು ನ್ಯೂಸ್ ಚಾನಲ್ ಮಾಡಿದೆವು ಅಂದ್ರೆ ನಮ್ಮ ಬೆಳಗಾವಿ ಇಲ್ಲೇ ಇದ್ದು ನಾವು ಒಂದು ನಮ್ಮ ರಾಜ್ಯೋತ್ಸವದ ಬಗ್ಗೆ ನಾವು ಹೇಳ್ಕೊಲಿಲ್ಲ ಅಂದ್ರೆ ತಪ್ಪಾಕೈತ್ಲಾ. ಸುತ್ತಮುತ್ತಿದ್ದಾವ ಯಾವಾರ ನೋಡ್ರು ಬೇಯಕ್ಕೆ ಹೋಗ್ಬಾರ್ದಪ್ಪ. ಅವನು ಅಲ್ಲಿ ನಾವು ಏನೋ ಸಣ್ಣಗೆ ಒಂದು ನ್ಯೂಸ್ ಚಾನಲ್ ಮಾಡಿ ಒಂದು ನಾಲ್ಕೈದು ವೀಡಿಯೋ ಎಂಥವಾರ ಹಾಕಿ ಬೆಳೆಯೋನು ಅಂತ ಹಾಕಿರ್ತೇವೆ. ಆದ್ರೆ ರಾಜ್ಯೋತ್ಸವಕ್ಕೆ ಈ ಸಲ ಡಾಲ್ಬಿ ಹಚ್ಚೋದನ ಕುಣಿಯೋದನ ಅಂತೂ ಇಂತೂ ಒಟ್ಟು ಕರಾಳ ದಿನ ಮಾಡಕ್ಕೆ ಬಿಡೋದಿಲ್ಲ ಅಂತ ಪರ್ಮಿಷನ್ ಪೊಲೀಸವ್ರು ಹೇಳಿದಾರು. ಹಂಗೆ ರಾಜ್ಯೋತ್ಸವಕ್ಕೆ ಪರ್ಮಿಷನ್ ಐತೆ, ಅದು ಇರಾಕ್ ಬೇಕು. ಯಾಕಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಉಳ್ದಾರಲ್ಲ, ಅವ್ರು ಮಾತ್ರ ಬಿಡೋದಿಲ್ಲ. ಅದು ರಾಜ್ಯೋತ್ಸವ ಆಗಾಕ್ ಬೇಕಾ. ಯಾಕಂದ್ರೆ ಬೆಳಗಾವಿ ನಮ್ದು ಐತ್ರಿ. ಮತ್ತು ವರ್ಷ ವರ್ಷ ನಮ್ಮ ಎಟ್ಟೆಟ್ಟು ಇನ್ಸ್ಟಾಗ್ರಾಮ್ದಾಗ ಪೇಜ್ಗಳು ಅದಾವಲ್ಲ, ಅವರು ಕೂಡ ಕನ್ನಡ ಪರ ಹೋರಾಟಕ್ಕೆ ಸಪೋರ್ಟ್ ಭಾಳ ಮಾಡ್ತಾರೆ. ಅವರು ಒಂದೊಂದು ಟೀ ಶರ್ಟ್ಗಳು ರೆಡಿ ಮಾಡ್ತಾರೆ. ಹಂಗೆ ಮತ್ತು ಈ ಪೇಜ್ದಿಂದ ಇದೈತಿ, ಈ ಪೇಜ್ದಿಂದ ಇದೈತಿ, ಅವ್ರವ್ರು ಜಗಳ ಆಡೋದಲ್ಲ. ಆದ್ರೆ ಅವ್ರು ಇನ್ನಷ್ಟು ಕನ್ನಡವನ್ನು ಹೆಚ್ಚಿಗೆ ಬೆಳ್ಸಕ್ಕೆ ನೋಡ್ತಾರೆ. ಕನ್ನಡ ಬೆಳೆದೈತಿ, ಆದರೂ ಎಟ್ಟಾದರೂ ನಮ್ಮ ಕನ್ನಡ ಇನ್ನಷ್ಟು ಸ್ವಲ್ಪ ಹೊರಗಿನ ಇದಕ್ಕನ್ನು ತೋರ್ಸೋನು ಅನ್ನೋ ಸಂಬಂಧ ಆಗ್ಯಾರ ಇದನ್ನು ಮಾಡ್ತಾರೆ. ಆದ್ರೆ ಕರ್ನಾಟಕ ರಾಜ್ಯೋತ್ಸವ ಇಡೀ ವರ್ಲ್ಡ್ದಾಗ ಹಂಗೆ ಡಾಲ್ಬಿ ಹೆಚ್ಚಿ ಅದು ಎಲ್ಲ ಕೂಡಿ ಮಾಡೋದಂದ್ರೆ ಅದು ನಮ್ಮ ಚೆನ್ನಮ್ಮ ಸರ್ಕಲ್. ಎಷ್ಟು ಜನ ಬಂದ್ರೆ ಗೊತ್ತಿಲ್ಲ. ಈ ವಿಡಿಯೋ ನಿಮ್ಮ ಮಿತಿಯಲ್ಲಿ ಬಂದೈತೆ ಅಂದ್ರೆ ನೀವು ರಾಜ್ಯೋತ್ಸವಕ್ಕೆ ಬರಕ್ಕೆ ಬೇಕಾ. ರಾಜ್ಯೋತ್ಸವ ಹಂಗೆ ಇರ್ತೈತ್ರಿ. ಅವನವನ ಹಡ್ಲಿ ಈ ಸಲ ಮಾತ್ರ ರಾಜ್ಯೋತ್ಸವ ಖಡಕ್ ಆಗಬೇಕಾ, ಡಾಲ್ಬಿ ಒಳಗೆ ಕುಣಿಬೇಕಾ. ಏಕ್ ನಂಬರ್ ಡಾಲ್ಬಿ, ಏನಿಲ್ಲ ಅತ್ರ ಮುಂದಿನ ಮಾತೇ ಏನಿಲ್ಲ. ಡಾಲ್ಬಿ ಅಂದ್ರೆ ಡಾಲ್ಬಿ, ನಮ್ಮ ರಾಜ್ಯೋತ್ಸವದಾಗ ಡಾಲ್ಬಿ. ನೀವು ಇಡೀ ಬೇರೆ ಬೇರೆ ದೇಶದಾಗ ನೋಡಿರ್ಬೇಕು, ಅವ್ರು ಒಂದ ತಾವದಲ್ಲಿ ಡಾಲ್ಬಿ ಹಚ್ಚಿ ಕುಣಿತಾರೆ. ಇಲ್ಲಿ ಹಂಗಿಲ್ಲ ರೀ, ನಿಮಗೆ ಯಾವ ಡಾಲ್ಬಿ ಬೇಕಾದ್ರೆ ಮುಂದೆ ಹೋಗಿ ಕುಣಿ, ನೀನು ಯಾವ ಕೇಳೋದಿಲ್ಲ ಬಿಡೋದಿಲ್ಲ. ಯಾಕಂದ್ರೆ ನಮ್ದು ಅವತ್ತು ಕರ್ನಾಟಕ ರಾಜ್ಯೋತ್ಸವ, ನಿಂದ ಹವಾ ನಿಂದ ಇದು ಹೊಡಿ ಒಂಬತ್ತು ಅಂದ್ಬಿಡುದು ನೋಡು ಅವತ್ತು. ಏನಿಲ್ಲ ರೀ, ರಾಜ್ಯೋತ್ಸವಕ್ಕೆ ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ, ಆದರೂ ಕೂಡ ಜೈ ಕರ್ನಾಟಕ. ಇಷ್ಟ ರೀ, ಏನು ಹೇಳಕ್ಕೆ ಬರೋದಿಲ್ಲ ರೀ. ನಮ್ಮ ನ್ಯೂಸ್ದಾಗ ಮಾತ್ರ ಇಷ್ಟೇ ಹೇಳಿದ್ದ. ನಮ್ಮ ಬೆಳಗಾವಿ ಒಳಗೆ ಮಾತ್ರ ಅದ್ದೂರಿ ರಾಜ್ಯೋತ್ಸವ ನಡಿತೈತಿ. ಅದು ಮಾತ್ರ ಈಗ 3 ದಿನ ಆತ್ರಿ, ಎಲ್ಲ ರೆಡಿ ಮಾಡತ್ತಾರ ಬ್ಯಾನರ್ಗಳ. ಹಂಗೆ ಏನೇನು ಅವರಿಗೆ ಫೆಸಿಲಿಟಿ ಬೇಕಲ್ಲ, ಪೊಲೀಸ್ ಇದನ್ನದು ಎಲ್ಲ ರೆಡಿ ಮಾಡತ್ತಾರ. ನಾವು ಅಲ್ಲೇ ಮತ್ತು ಕೆಲ್ಸಕ್ಕೆ ಹೋಗ್ತಿರ್ತಾರಲ್ಲ, ಗೌಂಡಿ ಕೆಲ್ಸಕ್ಕೆ ಅದು ಅದನ್ನೆಲ್ಲ ನೋಡ್ಕೊಂಬಂದು ರೀ. ಏನೋ ಅಡ್ಡಿ ಇಲ್ಲ, ಒಟ್ಟು ಒಂದು 3 ದಿವಸ ಅಂತ ಎಲ್ಲ ಚಾಲೂ ಮಾಡಿದ್ದಾರೆ. ಅಂದ್ರೆ ಮಂದಿಗೆ ಆ ಹೊರಗಿಂತ್ರ ಬರ್ತಾರಲ್ಲ, ಆ ಮಂದಿಗೂ ನಿಗ್ರಹ ಆಗಿರಬಾರ್ದು. ಮತ್ತು ಒಳಗೆ ಗಾಡಿಗಳಿಗೆಲ್ಲ ಹೊರಗಿಂದ ಹೊರಗೆ ಫೆಸಿಲಿಟಿ ಮಾಡತ್ತಾರು.
ಅಂದ್ರೆ ಹೊರಗಿಂದ ಹೊರಗೆ ದಾಟಾಡುವಂಗೆ. ಅಂದ್ರೆ ರಾಜ್ಯೋತ್ಸವದಾಗ ಯಾವಾಗೂ ಏನು ನಿಗ್ರಹ ಆಗಿರಬಾರ್ದು ಮತ್ತು ಲಪಡ ಆಗ್ದಂಗೆ ಸೆರೆನೂ ಬಂದ್ ಮಾಡಿದಾರೆ ರೀ. ದಾರು ಅಂತ್ರಿ ಬಂದೇ ಇಟ್ಬಿಟ್ಟಾರು. ರಾಜ್ಯೋತ್ಸವ ಈ ಸುಳಿ ಮಕ್ಳು ಕುಡಿದು ಮಾತ್ರ ಕುಣಿತಾರೆ. ಅದಕ್ಕೋಸ್ಕರ ಅವ್ರು ದಾರು ಬಂದ್ ಮಾಡತ್ತಾರು. ಇವ್ರು ಬಂದ್ ಮಾಡಿರು ಬಿಡುದಿಲ್ಲ ರೀ ನಮ್ಮ ಮಂದಿ. ಹೊರಗಡೆಯಿಂದ ತಂದು ಕೊಡೋದ ಡಾಲ್ಬಿ ಮುಂದೆ ಕುಣ್ಯಾವ್ರನ್ನ ಏನು ಮಾಡಕ್ಕೆ ಬರೋದಿಲ್ಲ ರೀ. ಅದಕ್ಕೆ ಅವತ್ತು ಒಂದು ದಿವ್ಸ ಕರ್ನಾಟಕ ರಾಜ್ಯೋತ್ಸವ ಐತಿ, ಕುಣ್ಯಾವ್ರನ್ನ ಏನು ಹೇಳೋದಿಲ್ಲ ರೀ ಇನ್ನು ಮುಂದೆ. ಅದು ಅಲ್ಲಿ ಅವತ್ತು ಹೋದ್ಮ್ಯಾಗ ಅದು ಕ್ರೇಜ ಬೇರೆ ಇರ್ತೈತಿ. ರಾಜ್ಯೋತ್ಸವ ಅಂದ್ರೆ ರಾಜ್ಯೋತ್ಸವ, ನಮ್ಮ ಬೆಳಗಾವಿ ರಾಜ್ಯೋತ್ಸವ. ಜೈ ಕರ್ನಾಟಕ, ಜೈ ಚೆನ್ನಮ್ಮ, ಜೈ ರಾಯಣ್ಣ. ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮ್ಮ ಇಂತಲ್ಲಿ ಬಂದೈತೆ ಅಂದ್ರೆ ನನ್ನ ಪುಣ್ಯ ಅಂತ ತಿಳ್ಕೊತೇನೆ ರೀ.